ನಿನ್ನೆ ದೆಹಲಿಯ JNU ಒಂದು ಉತ್ತಮ ಫಲಿತಾಂಶ ಕೊಟ್ಟಿದೆ. ಜೂನ್ ನಾಲ್ಕಕ್ಕೆ ಈ ದೇಶ ಕೂಡ ಅಂತಹದ್ದೇ ಫಲಿತಾಂಶವನ್ನ ಕೊಡಬೇಕಾಗಿದೆ. ಇಲ್ಲಾಂದ್ರೆ ಈ ದೇಶಕ್ಕೆ ಉಳಿಗಾಲ ಇಲ್ಲ. ಯಾವ JNU ಒಂದು ಫಲಿತಾಂಶದ ಮೂಲಕ ಈ ದೇಶಕ್ಕೆ ಸಂದೇಶ ರವಾನಿಸಿದೆಯೋ ಆ ಸಂದೇಶವನ್ನ ಈ ದೇಶ ಆಲಿಸಬೇಕಾದ ಅಗತ್ಯವೂ ಇದೆ. ಪ್ರಿಯ ವೀಕ್ಷಕರೇ, ಸರ್ವಾಧಿಕಾರಿಯ ವಿರುದ್ಧ, ಫ್ಯಾಸಿಸ್ಟ್ ಶಕ್ತಿಗಳ ವಿರುದ್ಧ ತೊಡೆತಟ್ಟಿರುವ ದೆಹಲಿಯ JNU ಮತ್ತೊಮ್ಮೆ ಮೇಲುಗೈ ಸಾಧಿಸಿದೆ. ದೆಹಲಿಯ ಜವಾಹರ್ಲಾಲ್ ನೆಹರು ವಿಶ್ವವಿದ್ಯಾಲಯದ ಮೇಲೆ ಕಳೆದ ಹತ್ತು ವರ್ಷಗಳಿಂದ ಸವಾರಿ ಮಾಡ್ತಾ ಇರುವ ಕೇಂದ್ರದ ಮೋದಿ ಸರ್ಕಾರಕ್ಕೆ, ಎಬಿವಿಪಿಗೆ ಮತ್ತು ಸಂಘ ಪರಿವಾರಕ್ಕೆ ಮತ್ತೊಮ್ಮೆ ಮುಖಭಂಗವಾಗಿದೆ. JNU ಕ್ಯಾಂಪಸ್ನಲ್ಲಿ ಕೇಸರಿ ಬಾವುಟ ಹಾರಲು ಈ ಸಲವೂ ಅವಕಾಶ ಸಿಕ್ಕಿಲ್ಲ. ಅಲ್ಲಿ ಮತ್ತೊಮ್ಮೆ ಕೆಂಬಾವುಟವೇ ಹಾರಾಡಿದೆ. ಈ ಸಲ ಹೇಗಾದ್ರೂ ಮಾಡಿ JNU ವಿದ್ಯಾರ್ಥಿ ಸಂಘದ ಚುನಾವಣೆಯನ್ನ ಗೆಲ್ಲಲೇಬೇಕೆಂದು ಎಬಿವಿಪಿ ತಯಾರಿ ಮಾಡಿತ್ತು. ಅದಕ್ಕೆ ಪ್ರಭುತ್ವದ ಸಹಕಾರವೂ ಇತ್ತು. ಅದರ ಭಾಗವಾಗಿಯೇ ಕೆಲ ದಿನಗಳ ಹಿಂದೆ ಜೆಎನ್ಯುನಲ್ಲಿ ಎಬಿವಿಪಿಯ ಗೂಂಡಾಗಿರಿ ನಡೆದಿತ್ತು. ಕೊನೆಗೂ ಚುನಾವಣೆ ನಡೆಯಿತು. ಆದರೆ ಎಡ ಸಂಘಟನೆಗಳ ಒಕ್ಕೂಟವನ್ನ ಸೋಲಿಸಲು ಎಬಿವಿಪಿ ಕೈಲಿ ಸಾಧ್ಯವಾಗಿಲ್ಲ. ವಿದ್ಯಾರ್ಥಿ ಸಂಘದ ನಾಲ್ಕಕ್ಕೆ ನಾಲ್ಕು ಸ್ಥಾನಗಳನ್ನ ಎಡ ಸಂಘಟನೆಗಳು ಗೆದ್ದುಕೊಂಡಿದೆ. ಆ ಮೂಲಕ JNU ಯಾವುದಕ್ಕೂ ಮಣಿದಿಲ್ಲ ಎಂಬ ಸಂದೇಶವನ್ನ ಅಲ್ಲಿನ ವಿದ್ಯಾರ್ಥಿಗಳು ಪ್ರಭುತ್ವಕ್ಕೆ ರವಾನಿಸಿದ್ದಾರೆ. ತೀವ್ರ ಹಣಾಹಣಿಯಲ್ಲಿ ನಡೆದ JNU ಚುನಾವಣೆಯ ಮತ ಎಣಿಕೆ ಆರಂಭವಾದಾಗ ಕೆಲ ಗೋಧಿ ಮೀಡಿಯಾಗಳು ಎಬಿವಿಪಿ ಜಯಗಳಿಸಿದೆ ಅಂತ ಸುದ್ದಿ ಮಾಡಿದ್ರು. ನಾಲ್ಕಕ್ಕೆ ನಾಲ್ಕು ಸ್ಥಾನ ಎಬಿವಿಪಿಗೆ, ಜೆಎನ್ಯುನಲ್ಲಿ ಎಬಿವಿಪಿ ಕ್ಲೀನ್ ಸ್ವೀಪ್ ಮಾಡಿದೆ ಅಂತೆಲ್ಲ ಸುದ್ದಿ ಮಾಡಿದ್ರು. ಆ ಮೂಲಕ ಗೋಧಿ ಮೀಡಿಯಾಗಳು ಕೇಸರಿ ಕೂಟದ ಬೂಟು ನೆಕ್ಕುವ ಕೆಲಸ ಮಾಡಿದ್ದಾರೆ. ಆದ್ರೆ ಫಲಿತಾಂಶ ಬಂದಾಗ ನಾಲ್ಕಕ್ಕೆ ನಾಲ್ಕು ಸ್ಥಾನಗಳನ್ನ ಗೆದ್ದುಕೊಂಡಿದೆ. JNU ಕ್ಯಾಂಪಸ್ನಲ್ಲಿ ಎಬಿವಿಪಿಯನ್ನ ಕ್ಲೀನ್ ಮಾಡಿ ಎಡ ಸಂಘಟನೆಗಳ ಒಕ್ಕೂಟ ಕ್ಲೀನ್ ಸ್ವೀಪ್ ಮಾಡಿದೆ. ಎಬಿವಿಪಿ ಕ್ಲೀನ್ ಸ್ವೀಪ್ ಮಾಡಿದೆ ಎಂದು ಸುಳ್ಳು ಪ್ರಚಾರ ಮಾಡಿರೋ ಗೋಧಿ ಮೀಡಿಯಾಗಳು ಎಡ ಸಂಘಟನೆಗಳು ಕ್ಲೀನ್ ಸ್ವೀಪ್ ಮಾಡಿದ ನಂತರ ಶೋಕ ಸಾಗರದಲ್ಲಿ ಮುಳುಗಿದ್ದಾರೆ. ಎಡ ಸಂಘಟನೆಗಳು ಕ್ಲೀನ್ ಸ್ವೀಪ್ ಮಾಡಿದೆ ಎಂದು ಸುದ್ದಿ ಮಾಡಲು ಅವರ ಮನಸ್ಸು ಒಪ್ತಾನೇ ಇಲ್ಲ. ಅಂದಹಾಗೆ ಜೆಎನ್ಯುವಿನಲ್ಲಿ ನಾಲ್ಕು ವರ್ಷಗಳ ನಂತರ ಚುನಾವಣೆ ನಡೆದಿತ್ತು. ಕೊರೋನಾ ಅದು ಇದು ಅಂತ ಹೇಳಿ ಎಲೆಕ್ಷನ್ ನಡೆದಿರಲಿಲ್ಲ. ಅಲ್ಲದೆ ಕೇಂದ್ರದ ಪ್ರಭುತ್ವಕ್ಕೆ ಮತ್ತು ಸಂಘ ಪರಿವಾರಕ್ಕೆ ಅಲ್ಲಿ ಚುನಾವಣೆ ಬೇಕಾಗಿರಲಿಲ್ಲ. ಎಡಪಂಥೀಯರು ಅಲ್ಲಿ ಅಧಿಕಾರ ಹಿಡಿಯೋದು ಇವರಿಗೆ ಬೇಕಾಗಿರಲಿಲ್ಲ. ಮೋದಿ ಸರ್ಕಾರ ಹೇಳಿದ್ದನ್ನ ಜಾರಿಗೆ ತರುವ ಚಾನ್ಸಲರ್ ಅಲ್ಲಿದ್ದಾರೆ. ಹೀಗಾಗಿ ಈ ಚುನಾವಣೆ ಗಮನ ಸೆಳೆದಿತ್ತು. ಅಲ್ಲದೆ ಎಬಿವಿಪಿ ಪ್ರಭುತ್ವದ ಸಹಕಾರದೊಂದಿಗೆ JNU ಅನ್ನ ಕೈವಶ ಮಾಡಿಕೊಳ್ಳಲು ಪ್ರಯತ್ನಿಸಿತ್ತು. ಹೀಗಾಗಿ ಈ ಚುನಾವಣೆ ಇನ್ನಷ್ಟು ಕುತೂಹಲ ಮತ್ತು ಕಾವು ಮೂಡಿಸಿತ್ತು. ನಾಲ್ಕು ವರ್ಷಗಳ ನಂತರ ನಡೆದ ಚುನಾವಣೆಯಲ್ಲಿ ಸಾವಿರಾರು ವಿದ್ಯಾರ್ಥಿಗಳು ಮತ ಚಲಾಯಿಸಿದ್ರು. ಫಲಿತಾಂಶ ಹೊರಬಂದಾಗ ಅಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧಿಸಿದ್ದ ಅಖಿಲ ಭಾರತ ವಿದ್ಯಾರ್ಥಿ ಸಂಘಟನೆಯ ಧನಂಜಯ್ ಅವರು ತಮ್ಮ ಪ್ರತಿಸ್ಪರ್ಧಿ ಎಬಿವಿಪಿ ಅಭ್ಯರ್ಥಿ ಉಮೇಶ್ ಸಿ ಅಜ್ಮೀರ ವಿರುದ್ಧ ಗೆದ್ದಿದ್ದಾರೆ. ಧನಂಜಯ್ಗೆ ಎರಡು ಸಾವಿರದ ಐನೂರ ತೊಂಬತ್ತೆಂಟು ಮತಗಳು ಬಂದ್ರೆ ಉಮೇಶ್ಗೆ ಬಿದ್ದಿದ್ದು ಸಾವಿರದ ಆರುನೂರ ಎಪ್ಪತ್ತಾರು ಮತಗಳಷ್ಟೇ. ಇನ್ನು ಉಪಾಧ್ಯಕ್ಷರಾಗಿ ಸ್ಟೂಡೆಂಟ್ಸ್ ಫೆಡರೇಷನ್ ಆಫ್ ಇಂಡಿಯಾದ ಅಭಿಜಿತ್ ಘೋಷ್ ಚುನಾಯಿತರಾಗಿದ್ದಾರೆ. ಅವರು ಎಬಿವಿಪಿಯ ದೀಪಿಕಾ ಶರ್ಮಾ ಅವರನ್ನ ಒಂಬೈನೂರಕ್ಕೂ ಅಧಿಕ ಮತಗಳಿಂದ ಪರಾಭವಗೊಳಿಸಿದ್ದಾರೆ. ಇನ್ನು ಪ್ರಧಾನ ಕಾರ್ಯದರ್ಶಿ ಸ್ಥಾನಕ್ಕೆ ನಡೆದ ಚುನಾವಣೆಯಲ್ಲಿ ಬಿರ್ಸಾ ಅಂಬೇಡ್ಕರ್ ಪುಲೆ ವಿದ್ಯಾರ್ಥಿ ಸಂಘಟನೆಯ ಅಭ್ಯರ್ಥಿ ಪ್ರಿಯಾಂಶಿ ಆರ್ಯ ಚುನಾಯಿತರಾಗಿದ್ದಾರೆ. ಜಂಟಿ ಕಾರ್ಯದರ್ಶಿಯಾಗಿ ಎಡ ಸಂಘಟನೆಗಳ ಮೊಹಮ್ಮದ್ ಸಾಜಿದ್ ಚುನಾಯಿತರಾಗಿದ್ದಾರೆ. ಹೀಗೆ ನಾಲ್ಕಕ್ಕೆ ನಾಲ್ಕು ಸ್ಥಾನಗಳನ್ನ ಎಡ ಸಂಘಟನೆಗಳ ಒಕ್ಕೂಟ ಗೆದ್ದುಕೊಂಡಿದೆ. ಈ ಎಡ ಸಂಘಟನೆಗಳ ಒಕ್ಕೂಟದಲ್ಲಿ A I S I, S F I, B A P S A, D S F ಮತ್ತು ಎ I S F ವಿದ್ಯಾರ್ಥಿ ಸಂಘಟನೆಗಳು ಜೊತೆಯಾಗಿದ್ದವು. ವಿಶೇಷ ಅಂದ್ರೆ ದೆಹಲಿಯ JNU ವಿದ್ಯಾರ್ಥಿ ಒಕ್ಕೂಟಕ್ಕೆ ಎರಡೂವರೆ ದಶಕದ ಬಳಿಕ ದಲಿತ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. JNU ವಿದ್ಯಾರ್ಥಿ ಸಂಘದ ಅಧ್ಯಕ್ಷರಾಗಿ ಆಯ್ಕೆಯಾಗಿರುವ ಧನಂಜಯ್ ದಲಿತ ಸಮುದಾಯದವರು, ಬಿಹಾರದ ಗಯಾ ಜಿಲ್ಲೆಯವರು. ಸಾವಿರದ ಒಂಬೈನೂರ ತೊಂಬತ್ತ ಆರು ತೊಂಬತ್ತ ಏಳರಲ್ಲಿ ದಲಿತ ಸಮುದಾಯದ ಬಟ್ಟಿಲಾಲ್ ಭೈರ್ವಾ ಅವರು JNU ಅಧ್ಯಕ್ಷರಾಗಿ ಚುನಾಯಿತರಾಗಿದ್ದರು. ಆ ಬಳಿಕ ಇದೇ ಮೊದಲ ಬಾರಿಗೆ ದಲಿತ ಸಮುದಾಯದ ಧನಂಜಯ್ ಅಧ್ಯಕ್ಷರಾಗಿ ಚುನಾಯಿತರಾಗಿದ್ದಾರೆ. ಇದು ಜಾತಿ ಪಂಗಡಗಳನ್ನ ಮೀರಿದ JNU ವಿಶ್ವವಿದ್ಯಾಲಯದ ಎಡ ಸಂಘಟನೆಗಳ ಒಗ್ಗಟ್ಟಿಗೊಂದು ಉದಾಹರಣೆ. ಈ ಗೆಲುವು JNU ವಿದ್ಯಾರ್ಥಿಗಳು ದ್ವೇಷ ಮತ್ತು ಹಿಂಸೆಯನ್ನ ಧಿಕ್ಕರಿಸಿರುವುದರ ಜನಾಭಿಪ್ರಾಯ ಎಂದು ನೂತನ ಅಧ್ಯಕ್ಷ ಧನಂಜಯ್ ಹೇಳಿದ್ದಾರೆ. ವಿದ್ಯಾರ್ಥಿಗಳ ಹಕ್ಕುಗಳ ರಕ್ಷಣೆಗಾಗಿ ಹೋರಾಟ ಮುಂದುವರಿಸುವುದಾಗಿ ತಿಳಿಸಿದ್ದಾರೆ. ನಿಜಕ್ಕೂ ದಿಲ್ಲಿಯ ಜವಾಹರ್ಲಾಲ್ ನೆಹರು ವಿಶ್ವವಿದ್ಯಾಲಯ ಒಂದು ಅಚ್ಚರಿಯ ತಾಣ. ಇಡೀ ದೇಶದಲ್ಲಿ ಎಡಪಂಥೀಯರು ಬಲ ಕಳೆದುಕೊಂಡು ಬಿದ್ದಿರುವಾಗ JNU ಆವರಣದಲ್ಲಿ ಎಡಶಕ್ತಿಗಳು ಫ್ಯಾಸಿಸ್ಟರ ವಿರುದ್ಧ ಮೇಲುಗೈ ಸಾಧಿಸಿದ್ದಾರೆ. ಇಡೀ ದೇಶದಲ್ಲಿ ಕೋಮುವಾದಿ ಶಕ್ತಿಗಳು ಎಡಶಕ್ತಿಗಳನ್ನ ಬಗ್ಗು ಬಡಿತಾ ಇದ್ದಂತೆ ಜೆಎನ್ಯುವಿನಲ್ಲಿ ಕೋಮುವಾದಿ ಕೇಸರಿ ಶಕ್ತಿಗಳನ್ನ ಎಡಪಂಥೀಯ ಶಕ್ತಿಗಳು ಹಿಮ್ಮೆಟ್ಟಿಸುವುದರಲ್ಲಿ ಮತ್ತೆ ಮತ್ತೆ ಯಶಸ್ವಿಯಾಗಿದ್ದಾರೆ. ಎಬಿವಿಪಿಯ ಗೂಂಡಾಗಿರಿಯನ್ನ ಮೆಟ್ಟಿ ನಿಂತು ಪ್ರಭುತ್ವದ ಕಪಿಮುಷ್ಟಿಯಿಂದ ತಪ್ಪಿಸಿಕೊಂಡು ವಿದ್ಯಾರ್ಥಿಗಳನ್ನ ಸಂಘಟಿಸಿಕೊಂಡು ದಶಕಗಳಿಂದ ಕಾಪಾಡಿಕೊಂಡು ಬಂದಿರುವ ತನ್ನ ಹಿಡಿತವನ್ನ ಅವರು ಸಡಿಲ ಮಾಡಿಲ್ಲ.
J N ಯುಗೆ ಭಾರತದ ಶೈಕ್ಷಣಿಕ ರಂಗದಲ್ಲಿ ಮತ್ತು ಐತಿಹಾಸಿಕವಾಗಿ ಒಂದು ದೊಡ್ಡ ಹೆಸರಿದೆ. J N U ಅಂತಾರಾಷ್ಟ್ರೀಯ ಮಟ್ಟದ ಯೂನಿವರ್ಸಿಟಿ. ಇಲ್ಲಿ ಕಲಿತವರು ಈ ದೇಶದ ಶಾಸನ ಸಭೆಗಳಲ್ಲಿ, ಕಾರ್ಯಾಂಗದಲ್ಲಿ, ಸೇವಾ ರಂಗದಲ್ಲಿ, ಸಂಶೋಧನೆಗಳಲ್ಲಿ, ದೇಶ ಕಟ್ಟುವ ಕಾಯಕದಲ್ಲಿ ತೊಡಗಿದ್ದಾರೆ. ಈ J N U ಭಾರತದ ಪ್ರಜಾಪ್ರಭುತ್ವಕ್ಕೊಂದು ಮಾದರಿಯಾಗಿತ್ತು. ಎರಡ್ ಸಾವಿರದ ಹದಿನಾಲ್ಕರ ತನಕ ಅಲ್ಲಿ ಭಿನ್ನ ಧ್ವನಿಗಳಿಗೆ, ಸಂವಾದಕ್ಕೆ, ಚರ್ಚೆಗಳಿಗೆ ಮುಕ್ತ ಅವಕಾಶ ಆಯಿತು. ಆದರೆ ಕೇಸರಿ ಕೂಟಕ್ಕೆ ಆ J N U ಕಂಡರಾಗಲ್ಲ. ಅದನ್ನವರು ನಾಶ ಮಾಡಲು ಪ್ರಯತ್ನಿಸಿದರು. ಕೊಡಬಾರದ ಕಾಟಗಳನ್ನೆಲ್ಲ ಕೊಟ್ಟರು, ಮಾಡಬಾರದನ್ನೆಲ್ಲ ಮಾಡಿದ್ರು. ಜೆ ಎನ್ ಯುಗೆ ದೇಶದ್ರೋಹದ ತಾಣ ಎಂಬ ಪಟ್ಟ ಕಟ್ಟಿದ್ರು. ಅಲ್ಲಿನ ವಿದ್ಯಾರ್ಥಿಗಳನ್ನ ದೇಶದ್ರೋಹಿಗಳೆಂದು ಕರೆದ್ರು. ದೇಶದ್ರೋಹದ ಆರೋಪದಲ್ಲಿ ಅಲ್ಲಿನ ವಿದ್ಯಾರ್ಥಿಗಳನ್ನ ಬಂಧಿಸಿದ್ರು. ಅಲ್ಲಿನ ವಿದ್ಯಾರ್ಥಿಗಳ ಮೇಲೆ ಮಾರಣಾಂತಿಕ ಹಲ್ಲೆ ನಡೆಸಿದ್ರು. ಪೊಲೀಸರ ಮೂಲಕ ದೌರ್ಜನ್ಯ ನಡೆಸಿದ್ರು. ಅಲ್ಲಿನ ಮೂಲಭೂತ ಸೌಕರ್ಯಗಳಿಗೆ ಕೂಡ ತಡೆಯೊಡ್ಡಿದ್ರು. ಅಲ್ಲಿನ ಪ್ರಾಧ್ಯಾಪಕರನ್ನ ಗುರಿ ಮಾಡಿದ್ರು. ಹೀಗೆ ಎರಡ್ ಸಾವಿರದ ಹದಿನಾಲ್ಕರಿಂದ ನಿತ್ಯ ನಿರಂತರವಾಗಿ ಜೆ ಎನ್ ಯುಗೆ ಕಿರುಕುಳದ ಮೇಲೆ ಕಿರುಕುಳ ಕೊಡ್ತಾ ಇದ್ದಾರೆ. ಆದ್ರೆ ಕೇಸರಿ ಪ್ರಭುತ್ವ ಎಷ್ಟೇ ಕಾಟ ಕೊಟ್ಟರು, ಎಷ್ಟೇ ಹಾಳು ಮಾಡಲು ನೋಡಿದ್ರು ಅಲ್ಲಿನ ವಿದ್ಯಾರ್ಥಿಗಳು ಫ್ಯಾಸಿಸ್ಟ್ ಕೇಸರಿ ಕೂಟದ ಮುಂದೆ ತಲೆ ಬಾಗ್ಲೇ ಇಲ್ಲ. ಬಲಪಂಥೀಯರು ಎಷ್ಟೇ ದಬ್ಬಾಳಿಕೆ ದೌರ್ಜನ್ಯ ನಡೆಸಿದರೂ ಅಲ್ಲಿ ಎಡಪಂಥೀಯ ವಿಚಾರಧಾರೆಗಳು ಬಲ ಕಳೆದುಕೊಂಡಿಲ್ಲ. J N U ಮತ್ತೊಮ್ಮೆ ಪುಟಿದು ನಿಂತಿದೆ. ಹೀಗಾಗಿ ಅಲ್ಲಿನ ಹೋರಾಟಗಾರರಿಗೆ ನಮ್ಮದೊಂದು ಲಾಲ್ ಸಲಾಂ.